ಹನೂರು ತಾಲೂಕಿನ ಎಲೆಮಾಳ ಗ್ರಾಮದ ಕುಮಾರಸ್ವಾಮಿ ಎಂಬುವರು ತಮ್ಮ ಜಮೀನಿನಲ್ಲಿ ಲಕ್ಷಾಂತರ ರೂಪಾಯಿ ಸಾಲ ಮಾಡಿ ನಾಲ್ಕು ಸಾವಿರ ಪಚ್ಚಬಾಳೆ ಬೆಳೆದಿರುವಂಥದ್ದು. ಇರುವ ಅಲ್ಪ ಸ್ವಲ್ಪ ನೀರಿನಲ್ಲಿ ಕಷ್ಟಪಟ್ಟು ಬೆಳೆದಿರುವ ಬಾಳೆ ಚೆನ್ನಾಗಿಯೇ ಬೆಳೆದು ನಿಂತಿದೆ. ಆದರೆ ಪಚ್ಚಬಾಳೆಗೆ ಮಾರುಕಟ್ಟೆಯಲ್ಲಿರುವ ಸಮರ್ಪಕ ಬೆಲೆ ಇಲ್ಲದೆ ಇರುವುದರಿಂದ ಹಾಗೂ ಖರೀದಿ ಮಾಡಲು ವ್ಯಾಪಾರಿಗಳು ಮುಂದೆ ಬಾರದೆ ಇರುವುದರಿಂದ ಕೈಗೆ ಬಂದ ತುತ್ತು ಬಾಯಿಗೆ ಬಾರದಂತೆ ಆಗಿದೆ ಎಂದು ರೈತ ಕಂಗಾಲಾಗಿದ್ದಾರೆ. ತೋಟದಲ್ಲಿ ಕೊಳೆಯುತ್ತಾ ಇರುವ ಬಾಳೆಹಣ್ಣು ರೈತ ಕುಮಾರಸ್ವಾಮಿ ಬೆಳೆದಿರುವ ಬಾಳೆಗೆ ಸಮರ್ಪಕ ಬೆಲೆ ಇಲ್ಲದೆ ಇರೋದ್ರಿಂದ ಬಾಳೆ ಗೊನೆಯಲ್ಲಿಯೇ ಹಣ್ಣಾಗಿ ಕೊಳಿತಾ ಇದೆ. ಇರುವ ಅಲ್ಪ ಸ್ವಲ್ಪ ನೀರಿನಲ್ಲಿ ಸಾಲ ಮಾಡಿ ಬಾಳೆ ಬೆಳೆದಿದ್ದಾನೆ. ಆದರೆ ಸಮರ್ಪಕ ಬೆಲೆ ಇಲ್ಲದೆ ಇರುವುದರಿಂದ ಹಾಗೂ ವ್ಯಾಪಾರಿಗಳು ಖರೀದಿ ಮಾಡದೇ ಇರೋದ್ರಿಂದ ಲಕ್ಷಾಂತರ ರೂಪಾಯಿ ನಷ್ಟವಾಗಿದೆ. ಈ ಹಿನ್ನೆಲೆ ಜಿಲ್ಲಾ ಆಡಳಿತ ಸಂಕಷ್ಟಕ್ಕೆ ಸ್ಪಂದಿಸಿ ನನಗೆ ನೆರವು ನೀಡಬೇಕು ಎಂದು ಮನವಿ ಮಾಡಿದ್ದಾರೆ.
ನಾನು ಎಳೆಮಳೆ ಗ್ರಾಮ, ನನ್ನ ಹೆಸರು ಕುಮಾರಸ್ವಾಮಿ ಅಂತ. ಎಳೆಮಳೆ ಸರ್ವೆ ನಂಬರ್ನಲ್ಲಿ ನನಗೆ ಒಂದು ಐದು ಎಕರೆ ಜಮೀನಿದ್ದು, ಇದರಲ್ಲಿ ನಾನು ಒಂದು ನಾಲ್ಕು ಸಾವಿರ ಬಾಳೆ ಹಾಕಿದ್ದೆ, ಜಿ ನೈನು. ಇದರಲ್ಲಿ ಕಟಾವಿಗೆ ಬಂದ ಸಮಯದಲ್ಲಿ ಸರಿಯಾದ ರೀತಿಯಲ್ಲಿ ನಮಗೆ ಬೆಳೆ ಇಲ್ದಿರೋದ್ರಿಂದ ನಮಗೆ ಕೈಗೆ ಬಂದು ಬಾಯಿಗೆ ಬರೋಂಥ ಸಮಯದಲ್ಲಿ ನಮಗೆ ಒಂದು ರೂಪಾಯಿನೂ ಇಲ್ಲದೆ ನಾನು ಒಂದು ನಾಲ್ಕರಿಂದ ಐದು ಲಕ್ಷ ರೂಪಾಯಿ ಖರ್ಚು ಮಾಡಿದ್ದೀನಿ. ಆದರೆ ನನಗೆ ಒಂದು ರೂಪಾಯಿನೂ ಕೈ ಸೇರ್ತಾ ಇಲ್ಲ. ನನಗೆ ಭಾಳ ಒಂದು ಮನಸ್ಸು ನೋವಾಗ್ತಾ ಇದೆ. ಮುಂದೆ ನಾನು ಆರಂಭ ಮಾಡಿದಂಗೆ ನಾನು ಸಾಲ ಸೋಲ ಮಾಡಿ ಇದಕ್ಕೆ ಹಾಕಿದ್ದೀನಿ. ಇದರಲ್ಲಿ ನಾನು ಒಂದು ರೂಪಾಯಿನೂ ಆಧಿಕ ಇಲ್ಲದೆ ಇವತ್ತು ನಾನು ಇದನ್ನು ಲೊಟಾಟ ಹೊಡೆದು ಮಣ್ಣು ಮುಚ್ಚಬೇಕಾದಂಥ ಪರಿಸ್ಥಿತಿ ನನಗೆ ಬಂದ್ಬಿಟ್ಟಿದೆ. ನನಗೆ ಭಾಳ ಕಣ್ಣಲ್ಲಿ ನೀರು ಬರ್ತಾ ಇದೆ ಇವತ್ತಿನ ಪರಿಸ್ಥಿತಿ.